ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬ ಇನ್ನು ಒಂದೇ ಒಂದು ದಿನ ಬಾಕಿ ಉಳಿದಿದೆ. ಶುಕ್ರವಾರ ಹಬ್ಬವನ್ನ ಮಾಡಲು ಪ್ರತಿಯೊಬ್ಬರು ಕೂಡ ತುಂಬಾ ದಿನಗಳಿಂದ ಕಾತುರದಿಂದ ಕಾಯ್ದು ಎಲ್ಲಾ ತಯಾರಿಯನ್ನ ಮಾಡ್ಕೊಂಡಿದ್ದೀವಿ. ಹಾಗಾದ್ರೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಯಾವಾಗ, ಯಾವ ರೀತಿ ನಾವು ಆಚರಣೆಯನ್ನ ಮಾಡ್ಬೇಕು, ಯಾವ ಶುಭ ಮುಹೂರ್ತದಲ್ಲಿ ಲಕ್ಷ್ಮಿಗೆ ಪ್ರಿಯವಾದಂತ ಸೀರೆಯನ್ನ ಉಡಿಸಿ ಕಳಸ ಸ್ಥಾಪನೆಯಿಂದ ವಿಸರ್ಜನೆಯವರೆಗೂ ಸಂಪೂರ್ಣವಾದ ಮಾಹಿತಿಯನ್ನ ಹಂತ ಹಂತವಾಗಿ ಇಂದಿನ ವಿಡಿಯೋಗಳಿಂದನೂ ತಿಳ್ಕೊಂಡು ಬಂದಿದ್ದೀರಾ ಸ್ನೇಹಿತರೆ. ಈ ದಿನದ ಮಾಹಿತಿಯಲ್ಲಿ ವರಮಹಾಲಕ್ಷ್ಮಿ ದೇವಿಗೆ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ನೈವೇದ್ಯ ಯಾವ ರೀತಿ ಮಾಡ್ಬೇಕು, ಯಾಕೆ ಈ ಬಾರಿ ನೈವೇದ್ಯ ಅಂತ ವಿಶೇಷವಾಗಿ ಕೇಳ್ತಾ ಇದ್ದೀರಾ ಅಂತ ಅನ್ಕೋಬೋದು. ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಏಕಾದಶಿ ಬಂದಿದೆ. ಹಾಗಾಗಿ ಏಕಾದಶಿ ಬಂದಿರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೈವೇದ್ಯವನ್ನ ಏನ್ ಮಾಡ್ಬೇಕು ಅಥವಾ ನೈವೇದ್ಯವನ್ನ ಮಾಡ್ಬೇಕಾ ಬೇಡ್ವಾ ಅಂತ ಕೆಲವೊಬ್ರು ಗೊಂದಲದ ಪ್ರಶ್ನೆಯನ್ನ ಇಟ್ಕೊಂಡಿರ್ತಾರೆ. ಹಾಗಾಗಿ ಅಂತವರಿಗೆ ಈ ವಿಡಿಯೋ ಉಪಯುಕ್ತ ಆಗ್ಲಿ ಅಂತ ಮಾಡ್ತಿದ್ದೀನಿ ಸ್ನೇಹಿತರೆ. ವರಮಹಾಲಕ್ಷ್ಮಿ ಹಬ್ಬ ವರ್ಷಕ್ಕೆ ಒಂದೇ ಬಾರಿ ಪ್ರತಿಯೊಬ್ರು ಕೂಡ ಕಾತುರದಿಂದ ಕಾಯ್ದು ಆಚರಿಸುವಂತ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಆದ್ರೆ ಏಕಾದಶಿ ತಿಂಗಳಿಗೆ ಎರಡು ಬಾರಿ ಬರುತ್ತೆ. ನಿಮ್ಗೆ ಈಗಾಗ್ಲೇ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಅಂದ್ರೆ ಏಕಾದಶಿಯಲ್ಲಿ ಯಾರೆಲ್ಲ ಕಟ್ಟುನಿಟ್ಟಿನಿಂದ ಏಕಾದಶಿಯನ್ನ ಪ್ರತಿ ತಿಂಗಳು ಕೂಡ ಆಚರಣೆಯನ್ನ ಮಾಡ್ತಾ ಬಂದಿದ್ದೀರೋ ಅಂತವ್ರು ಖಂಡಿತವಾಗ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ದಿನ ನೀವು ಏಕಾದಶಿಯನ್ನ ಆಚರಣೆಯನ್ನ ಮಾಡಬಹುದು. ಯಥಾ ಪ್ರಕಾರ ನೀವು ಯಾವ ರೀತಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತೀರಾ ಅದೇ ರೀತಿ ಮಾಡಿ ಲಕ್ಷ್ಮಿಯನ್ನ ಕೂರಿಸಿ ಪೂಜೆ ಪುನಸ್ಕಾರ ವ್ರತ ಆಗಿರ್ಬೋದು, ಪ್ರತಿ ಒಂದು ಉಪವಾಸವನ್ನು ಕೂಡ ಮಾಡಿ ಅದೇ ರೀತಿ ಏಕಾದಶಿಯನ್ನು ಕೂಡ ಆಚರಣೆಯನ್ನ ಮಾಡಿ. ಇನ್ನು ನೈವೇದ್ಯವನ್ನ ಇಡ್ಲೇಬಾರ್ದಾ ಅಂತ ಕೇಳ್ತಿರ್ತಾರಲ್ವಾ, ನೀವು ಕಟ್ಟುನಿಟ್ಟಾಗಿ ನಾವು ಏಕಾದಶಿಗೆ ತುಂಬಾನೇ ಪ್ರಾಮುಖ್ಯತೆಯನ್ನ ಕೊಟ್ಟು ಪ್ರತಿ ತಿಂಗಳು ಕೂಡ ಆಚರಣೆಯನ್ನ ಮಾಡ್ತಿದೀವಿ ಅಂತ ಅನ್ನೋರು ಆ ದಿನ ಬರೀ ಹಾಲು ಹಣ್ಣು ಮಾತ್ರ ಇಟ್ಟು ನೈವೇದ್ಯವನ್ನ ಮಾಡಬಹುದು. ಇನ್ನು ವರಮಹಾಲಕ್ಷ್ಮಿಗೆ ನೀವು ತುಂಬಾನೇ ಪ್ರಿಫರೆನ್ಸ್ ಕೊಟ್ಟು ವರ್ಷಕ್ಕೆ ಒಮ್ಮೆನೆ ಬಂದಿರೋದು, ನಾವು ನೈವೇದ್ಯವನ್ನ ಇಡ್ಲೇಬೇಕು ಅಂತ ಅನ್ಕೊಂಡ್ರೆ ಅದು ಕೂಡ ತಪ್ಪಲ್ಲ, ನೀವು ನೈವೇದ್ಯವನ್ನ ಇಡಬಹುದು. ಆದ್ರೆ ನೀವು ಯಾವುದೇ ಒಂದು ನೈವೇದ್ಯ ಮಾಡ್ಲಿ, ಆ ನೈವೇದ್ಯಕ್ಕೆ ಈರುಳ್ಳಿ ಬೆಳ್ಳುಳ್ಳಿಯನ್ನ ಬಳಕೆಯನ್ನ ಮಾಡಬಾರ್ದು. ಹಾಗೆ ನೀವು ಮಾಡಿ ಇಡಬಹುದು. ಮತ್ತೆ ಇನ್ನೊಂದು, ಅನ್ನದಿಂದ ಮಾಡಿರುವಂತಹ ನೈವೇದ್ಯವನ್ನ ಏಕಾದಶಿಯನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ತಿರ್ತೀರೋ ಅಂತವ್ರು ಇಡಕೂಡದು. ಅವಲಕ್ಕಿ ಆಗಿರ್ಬೋದು, ಸಾಬುದಾನ ಆಗಿರ್ಬೋದು, ಅಥವಾ ರವೆಯಿಂದ ಮಾಡಿರುವಂತಹ ಯಾವುದೇ ಒಂದು ಸಿಹಿ ನೈವೇದ್ಯವನ್ನ ಮಾಡಿ ಈ ದಿನ ನೈವೇದ್ಯವನ್ನಾಗಿ ಮಾಡಬಹುದು. ಇನ್ನು ವರ್ಷಕ್ಕೆ ಒಮ್ಮೆ ಬಂದಿರುವಂತ ವರಮಹಾಲಕ್ಷ್ಮಿ ದಿನ ನಾವು ನೈವೇದ್ಯವನ್ನ ಮಾಡಲೇಬೇಕು, ಯಾವ ರೀತಿ ಮಾಡೋದು ಅಂತ ಕೇಳಿದ್ರೆ, ನೀವು ಖಂಡಿತವಾಗ್ಲೂ ಏಕಾದಶಿ ಯಾರೆಲ್ಲ ಆಚರಣೆಯನ್ನ ಮಾಡೋದಿಲ್ಲ, ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾತ್ರ ನಾವು ಆಚರಣೆಯನ್ನ ಮಾಡ್ತೀವಿ ಅನ್ನೋರು ಆ ದಿನ ವಿಶೇಷವಾಗಿ ಲಕ್ಷ್ಮಿಗೆ ಪ್ರಿಯವಾದಂತಹ ಹಲವಾರು ಸಿಹಿ ನೈವೇದ್ಯದಲ್ಲಿ ಇವು ತುಂಬಾನೇ ಮುಖ್ಯವಾದದ್ದು. ಅದರಲ್ಲಿ ಮೊದಲನೇದು ಕಜ್ಜಾಯ, ಎರಡನೇದು ರವೆ ಉಂಡೆ. ಇವಂತೂ ಎರಡು ತುಂಬಾನೇ ಮುಖ್ಯವಾದದ್ದು, ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದದ್ದು. ಇವನ್ನ ವರಮಹಾಲಕ್ಷ್ಮಿ ಹಬ್ಬದ ದಿನ ನೈವೇದ್ಯಕ್ಕೆ ನೀವು ಮಾಡ್ಲೇಬೇಕು. ಹಾಗೇನೆ ರವೆ ಉಂಡೆ ಮಾಡಬಹುದು. ಇನ್ನು ಅನ್ನದಿಂದ ನೀವು ನೈವೇದ್ಯವನ್ನ ಮಾಡೋರಾದ್ರೆ ಮಹಾಲಕ್ಷ್ಮಿಗೆ ಹುಳಿ ಅಂದ್ರೆ ತುಂಬಾನೇ ಇಷ್ಟ. ಹುಳಿಯಿಂದ ಮಾಡಿದಂತ ನೈವೇದ್ಯ ಅಂದ್ರೆ ತುಂಬಾನೇ ಪ್ರಿಯ ವರಮಹಾಲಕ್ಷ್ಮಿಗೆ. ಹಾಗಾಗಿ ಚಿತ್ರಾನ್ನ ಆಗಿರ್ಬೋದು, ಪುಳಿಯೋಗರೆ, ಮೊಸರನ್ನ ಇವು ಕೂಡ ನೀವು ಮಾಡಿ ವರಮಹಾಲಕ್ಷ್ಮಿಗೆ ನೈವೇದ್ಯವನ್ನ ಅರ್ಪಿಸ್ಬೋದು. ವರಮಹಾಲಕ್ಷ್ಮಿ ಹಬ್ಬ ದಿನ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಸಿಹಿ ಊಟ ಅಂತೂ ಇದ್ದೇ ಇರುತ್ತೆ. ಒಬ್ಬಟ್ಟಂತೂ ಪ್ರತಿಯೊಬ್ರು ಮನೆಯಲ್ಲೂ ಕೂಡ ವರಮಹಾಲಕ್ಷ್ಮಿನ ಯಾರೆಲ್ಲ ಕೂರಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅವತ್ತು ಒಬ್ಬಟ್ಟು ಊಟ ಅಂತೂ ಮಾಡೇ ಮಾಡ್ತಾರೆ. ಬೇಳೆಯಿಂದ ಮಾಡಿರುವಂತ ಸಿಹಿ ನೈವೇದ್ಯ ಕೂಡ ಲಕ್ಷ್ಮಿಗೆ ಅತ್ಯಂತ ಪ್ರಿಯ. ಹಾಗಾಗಿ ಒಬ್ಬಟ್ಟನ್ನ ಯಾರೆಲ್ಲ ಮಾಡ್ತೀರಾ ಅವರು ಕೂಡ ನೈವೇದ್ಯವನ್ನಾಗಿ ಇಡಬಹುದು, ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ಲಕ್ಷ್ಮಿಗೆ ಯಾರೆಲ್ಲ ನೈವೇದ್ಯವನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ ನೀವು ನಿರ್ವಿಘ್ನವಾಗಿ ಯಾವುದೇ ಗೊಂದಲವಿಲ್ಲದೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಇಷ್ಟೆಲ್ಲಾ ನೈವೇದ್ಯಗಳನ್ನ ಇಡಬಹುದು, ಯಾವುದೇ ರೀತಿಯ ತೊಂದರೆ ಇಲ್ಲ ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬಿಡಿ ಸ್ನೇಹಿತರೆ. ಹಾಗೇನೆ ಉಪಯುಕ್ತ ಅನ್ಸಿದ್ರೆ ಒಂದ್ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಉಪಯುಕ್ತ ಆಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.